ಗುರುಕುಲ್ ವಿದ್ಯಾಸಂಸ್ಥೆ ಈ ಭಾಗದ ಹೆಮ್ಮೆಯ ಸಂಸ್ಥೆಯಾಗಿದೆ.
ನಿಜವಾಗಿಯೂ ಕೂಡ ತುಂಬ ಎತ್ತರಕ್ಕೆ ನಮ್ಮ ಸಂಸ್ಥೆ ಬೆಳೆದಿದೆ. ಪ್ರತಿ ವರ್ಷ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ನಮ್ಮ ಮಕ್ಕಳು ತಂದು ಕೊಡ್ತಾ ಇದ್ದಾರೆ. ಅದೇ
ಗುರುಕುಲ್ ವಿದ್ಯಾಸಂಸ್ಥೆ ಈ ಭಾಗದ ಹೆಮ್ಮೆಯ ಸಂಸ್ಥೆಯಾಗಿದೆ. ಅದರಲ್ಲೂ ಬಡವರು, ಮಧ್ಯಮ ವರ್ಗದವರು, ಎಲ್ಲ ವರ್ಗದ ಜನರು ಇಲ್ಲಿ ವಿದ್ಯಾಭ್ಯಾಸವನ್ನು ಗುಣಮಟ್ಟವಾಗಿ ಪಡಿತಾ ಇದ್ದಾರೆ. ಇವತ್ತು ತಾಂತ್ರಿಕ ಜಗತ್ತು, ಇವತ್ತು ಹಳೆ ಕಾಲದ ಪದ್ಧತಿಗೂ ಹೊಸ ಕಾಲದ ಟೆಕ್ನಾಲಜಿಗೂ ಅಜಗಜಾಂತರ ಇದೆ. ಅಂಥ ಒಂದು ಬದಲಾವಣೆಗಳನ್ನು ಬ್ಲೆಂಡೆಡ್ ಡಿಜಿಟಲ್ ಲರ್ನಿಂಗ್ ಮುಖಾಂತರ ಹೈಬ್ರಿಡ್ ವಿದ್ಯಾ, ಬ್ರೈನೋಥಾನು ಮತ್ತು ಇವತ್ತು ಶಿಕ್ಷಕರಿಗೆ ಅನೇಕ ಕಾರ್ಯಯೋಜನೆಗಳು ಎಲ್ಲವನ್ನ ಕೊಟ್ಟು ಇವತ್ತಿನ ಅಗತ್ಯತೆಗೆ ಪೂರಕವಾಗಿ ಒಂದು ಶಿಕ್ಷಣವನ್ನು ಕೊಡ್ತಾ ಇರೋ ಹಿನ್ನೆಲೆಯಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಓದಿಸ್ತಾ ಇರ್ತಕ್ಕಂಥ ಪಾಲಕ ಪೋಷಕರು ನೀವೇ ಧನ್ಯರು. ಯಾಕೆಂದರೆ ಅತಿ ಕಮ್ಮಿ ಶುಲ್ಕದಲ್ಲಿ ಉತ್ತಮ ಗುಣಮಟ್ಟವನ್ನು ಪಡಿತಾ ಇದ್ದೀರಾ. ಹಾಗಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಶಿಕ್ಷಣ ಸಂಸ್ಥೆಯ ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿ ಮುಂದುವರಿಸಿ ಒಳ್ಳೆಯದಾಗಲಿ ಅಂತ ಹೇಳೋದಕ್ಕೆ ಇಷ್ಟ.
ಏನೆಲ್ಲ ಇದು ನಲವತ್ತಾರನೇ ಶಾಲಾ ವಾರ್ಷಿಕೋತ್ಸವ. ನಿಜವಾಗ್ಲೂ ನಾನು ನಿರೀಕ್ಷೆ ಮಾಡಿದ್ದನ್ನು ಮೀರಿ ಶಿಕ್ಷಣ ಸಂಸ್ಥೆ ಬೆಳೆದಿದೆ. ಯಾಕೆಂದರೆ ನಾನು ಪ್ರಾರಂಭ ಮಾಡುವಾಗ ಈ ಒಂದು ಪರಿಸ್ಥಿತಿ ಇಲ್ಲಿ ಮಾಗಡಿ ರಸ್ತೆ ವ್ಯಾಪ್ತಿಯ ಪ್ರದೇಶದಲ್ಲಿ ಬಡವರು, ಕಡುಬಡವರು ಮತ್ತು ಅತ್ಯಂತ ಆರ್ಥಿಕವಾಗಿ ಹಿಂದುಳಿದ ಜನಾಂಗ ಬದುಕ್ತಕ್ಕಂಥ ಜಾಗ. ಇಲ್ಲಿ ನಾನು ಕಾಲೇಜಿಗೆ ಲೆಕ್ಚರರ ಸೇರಿಕೊಂಡಂಥ ಸಮಯದಲ್ಲೇ ನಾನು ಯೋಚನೆ ಮಾಡಿದೆ, ಇಲ್ಲಿ ಒಂದು ಬಡ ವಿದ್ಯೆ ಜನರೇ ಇರ್ತಕ್ಕಂಥ, ಬಡವರೇ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅದನ್ನು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ಟು ಅವರು ಇಡೀ ಜಗತ್ತಿನ ಎಲ್ಲ ಪ್ರದೇಶದಲ್ಲೂ ಅವರು ಆವರಿಸ್ಬೇಕು ನಮ್ಮ ಮಕ್ಕಳು ಅಂತ ಒಂದು ಆಶಯವನ್ನು ಇಟ್ಕೊಂಡು ನಾನು ಈ ಸಂಸ್ಥೆಯನ್ನು ಕಟ್ಟಿದೆ. ಏಳು ಪರ್ಸೆಂಟ್ವರೆಗೂ ರೀಚ್ ಆಗ್ತಾ ಇದ್ದಾರೆ ಮಕ್ಕಳು. ಈಗ ಐದಾರು ವರ್ಷದಿಂದ ಈಚೆಗೆ ಸ್ಟೇಟ್ ರ್ಯಾಂಕ್ಗಳು ಬರ್ತಾ ಇದ್ದಾವೆ. ಸ್ಟೇಟ್ ರ್ಯಾಂಕು ಕೂಡ ಒಂದು ರೀತಿ ಮಾಗಡಿ ರಸ್ತೆ ಹಿಂದೆ ನಲವತ್ತಾರು ವರ್ಷದ ಹಿಂದಕ್ಕೆ ಬಂದರೆ ಒಂದು ರೀತಿ ಅಪವಾದಕ್ಕೆ ಒಳಗಾಗಿತ್ತು. ಇಲ್ಲಿ ಕೇವಲ ರೌಡಿಗಳು ವಾಸ ಮಾಡ್ತಕ್ಕಂಥ ತಾಣ ಅನ್ನೋ ಒಂದು ಅಪಖ್ಯಾತಿ ಇತ್ತು. ಆ ವೇಳೆಯಲ್ಲಿ ನಾನು ಇಲ್ಲ ಇಲ್ಲ ಇಲ್ಲೋ ಬುದ್ಧಿವಂತ ಮಕ್ಕಳಿದ್ದಾರೆ, ಅವ್ರನ್ನ ತೋರಿಸ್ಕೊಡ್ತೀನಿ ಜಗತ್ತಿಗೆ ಅಂತ ನಾನು ಹಠ ಮಾಡಿದೆ. ಇವತ್ತು ಅದನ್ನು ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಮಾಗಡಿ ರಸ್ತೆ ಮಕ್ಕಳು ಕರ್ನಾಟಕದ ಯಾವ ಶಾಲೆಯ ಮಕ್ಕಳಿಗೂ ಕಡೆ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇದು ನನಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ನನಗೆ ಇನ್ನೂ ಶಕ್ತಿ ಕೊಟ್ಟಿದೆ. ನನಗೇನು ನನ್ನ ಮಕ್ಕಳಲ್ಲಿ ಹೇಳೋದು, ನೀವು ನಾಲ್ಕೈದು ಜನ ರ್ಯಾಂಕ್ ತಗೊಳೋದಲ್ಲ, ಅರ್ಧಕ್ಕರ್ಧ ರ್ಯಾಂಕ್ ತಗೊಳ್ಳಿ, ಏಳು ಪರ್ಸೆಂಟ್ವರೆಗೂ ರೀಚ್ ಆಗ್ತಾ ಇದ್ದಾರೆ ಮಕ್ಕಳು. ಈಗ ಐದಾರು ವರ್ಷದಿಂದ ಈಚೆಗೆ ಸ್ಟೇಟ್ ರ್ಯಾಂಕ್ಗಳು ಬರ್ತಾ ಇದ್ದಾವೆ. ಸ್ಟೇಟ್ ರ್ಯಾಂಕು ಕೂಡ ಒಂದು ರೀತಿ ಮಾಗಡಿ ರಸ್ತೆ ಹಿಂದೆ ನಲವತ್ತಾರು ವರ್ಷದ ಹಿಂದಕ್ಕೆ ಬಂದರೆ ಒಂದು ರೀತಿ ಅಪವಾದಕ್ಕೆ ಒಳಗಾಗಿತ್ತು. ಇಲ್ಲಿ ಕೇವಲ ರೌಡಿಗಳು ವಾಸ ಮಾಡ್ತಕ್ಕಂಥ ತಾಣ ಅನ್ನೋ ಒಂದು ಅಪಖ್ಯಾತಿ ಇತ್ತು. ಆ ವೇಳೆಯಲ್ಲಿ ನಾನು ಇಲ್ಲ ಇಲ್ಲ ಇಲ್ಲೋ ಬುದ್ಧಿವಂತ ಮಕ್ಕಳಿದ್ದಾರೆ, ಅವ್ರನ್ನ ತೋರಿಸ್ಕೊಡ್ತೀನಿ ಜಗತ್ತಿಗೆ ಅಂತ ನಾನು ಹಠ ಮಾಡಿದೆ. ಇವತ್ತು ಅದನ್ನು ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಮಾಗಡಿ ರಸ್ತೆ ಮಕ್ಕಳು ಕರ್ನಾಟಕದ ಯಾವ ಶಾಲೆಯ ಮಕ್ಕಳಿಗೂ ಕಡೆ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇದು ನನಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ನನಗೆ ಇನ್ನೂ ಶಕ್ತಿ ಕೊಟ್ಟಿದೆ. ನನಗೇನು ನನ್ನ ಮಕ್ಕಳಲ್ಲಿ ಹೇಳೋದು, ನೀವು ನಾಲ್ಕೈದು ಜನ ರ್ಯಾಂಕ್ ತಗೊಳೋದಲ್ಲ, ಅರ್ಧಕ್ಕರ್ಧ ರ್ಯಾಂಕ್ ತಗೊಳ್ಳಿ. ವಿದ್ಯಾಸಂಸ್ಥೆ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆ ಹೆಸರು ಇಡೀ ಕರ್ನಾಟಕ ಉದ್ದಗಲಕ್ಕೂ ಹಬ್ಬಬೇಕು ಮತ್ತು ಪ್ರಪಂಚದಾದ್ಯಂತ ನಮ್ಮ ಪ್ರತಿಭೆಗಳು ಅರಳಬೇಕು. ಇದು ನನ್ನ ಮುಖ್ಯ ಉದ್ದೇಶ. ಅದು ಈಗ ಸಾರ್ಥಕವಾಗಿದೆ. ಅದು ನನ್ನ ಮನಸ್ಸಿಗೆ ಸಂತೋಷವನ್ನು ತಂದುಕೊಟ್ಟಿದೆ.